ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಾದಂಥ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಮತ್ತೊಂದು ಸಂದೇಶದ ಮೂಲಕವಾಗಿ ಪರೋಕ್ಷವಾಗಿ ಹೀಗೆ ದೇವರ ಮಾತುಗಳನ್ನು ತಿಳಿಸುವಂತೆ, ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವಂತೆ ಕರ್ತನು ಕೊಟ್ಟಂಥ ಈ ಒಳ್ಳೆಯ ಸಮಯಕ್ಕಾಗಿ ನಾನು ಆತನನ್ನು ವಂದಿಸುವಂಥವನಾಗಿದ್ದೇನೆ ಪ್ರಿಯರೇ. ಸರಿ, ನಾವು ನೇರವಾಗಿ ಈ ದಿನ ಆರಿಸಿಕೊಂಡಂಥ ಅಂಶವನ್ನು ನಾವು ಧ್ಯಾನಿಸೋಣ ಪ್ರಿಯರೇ. ಸ್ತ್ರೀಯು ಯಾಕೆ ಹುಟ್ಟಿದ್ದಾಳೆ ಎಂಬುದರ ಕುರಿತಾಗಿ ಇವತ್ತು ನಾವು ಧ್ಯಾನಿಸಲಿಕ್ಕಿದ್ದೇವೆ. ನೋಡ್ರಿ, ಸ್ತ್ರೀಯು ಯಾಕೆ ಹುಟ್ಟಿದ್ದಾಳೆ ಅಂತಂದೇಳಿ 99% ಸ್ತ್ರೀಯರಿಗೆ ಗೊತ್ತಿಲ್ಲ. ಇನ್ನು ಪುರುಷರಿಗೆ ಹೇಗೆ ಗೊತ್ತಾಗುತ್ತೆ ಹೇಳಿ? ಅದಕ್ಕೆ ಅನೇಕರು ಸ್ತ್ರೀಯನ್ನು ಒಂದು ಆಟದ ವಸ್ತುವನ್ನಾಗಿ ನೋಡುವಂಥವರಾಗಿದ್ದಾರೆ. ಇನ್ನೂ ಕೆಲವರಂತೂ ತಮ್ಮ ದೇಹದ ಆಸೆಗಳನ್ನು ಪೂರೈಸಿಕೊಳ್ಳುವ ನಿಟ್ಟಿನಲ್ಲಿ ದೃಷ್ಟಿಕೋನದಿಂದ ನೋಡುವಂಥವರಾಗಿದ್ದಾರೆ. ಆದರೆ ದೇವರು ಜಗದುತ್ಪತ್ತಿಗೆ ಮುಂಚಿತವಾಗಿ ತನಗೆ ಅನೇಕ ಮಂದಿ ಮಕ್ಕಳು ಬೇಕೆಂದು, ಆ ಮಕ್ಕಳು ಕ್ರಿಸ್ತನ ಮೂಲಕ ನಿರ್ದೋಷರನ್ನಾಗಿ ತನ್ನ ಬಳಿಗೆ ಬರಬೇಕೆಂದು ದೇವರು ಬಯಸಿದನೆಂಬುದಾಗಿ ಎಫೆಸದವರಿಗೆ ಬರೆದ ಮೊದಲನೇ ಪತ್ರಿಕೆ ಮೊದಲನೇ ಅಧ್ಯಾಯದಲ್ಲಿ ನಾವು ಓದುವಂಥವರಾಗಿದ್ದೇವೆ ಪ್ರಿಯರೇ. ಅದಕ್ಕೆ ದೇವರು ಪ್ರಾರಂಭದಲ್ಲೇ ಮನುಷ್ಯನನ್ನು, ಅಂದರೆ ಪುರುಷನನ್ನು, ಅವನಿಗೆ ಅವಶ್ಯಕತೆ ಇರುವಂಥ ಸೃಷ್ಟಿಯನ್ನು ನಿರ್ಮಾಣ ಮಾಡಿ, ಆ ಸೃಷ್ಟಿಯಿಂದಲೇ ಅವನ ಶರೀರದಿಂದ ದೇವರು ಮತ್ತೊಂದು ಶರೀರವನ್ನು ದೇವರು ತೆಗೆದಿದ್ದಾನೆ ಪ್ರಿಯರೇ. ಹೀಗೆ ದೇವರು ತನ್ನ ಸಂಕಲ್ಪವನ್ನು ನೆರವೇರಿಸಿಕೊಳ್ಳುವುದಕ್ಕೋಸ್ಕರ ನರನ ಶರೀರದಿಂದ ನಾರಿ ಎನ್ನುವಂಥ ಶರೀರವನ್ನು ದೇವರು ನಿರ್ಮಿಸಿದ್ದಾನೆ. ಹೀಗೆ ಬೇರ್ಪಟ್ಟಂಥ ಎರಡು ಶರೀರಗಳನ್ನು ಒಂದಾಗಿ ಮಾಡಿಕೊಂಡು ವಿವಾಹದ ಮೂಲಕ ತನ್ನ ಚಿತ್ತವನ್ನು ನೆರವೇರಿಸು ಎಂಬುದಾಗಿ ದೇವರು ತಿಳಿಸಿದನೆಂಬುದಾಗಿ ಆದಿಕಾಂಡ 2ನೇ ಅಧ್ಯಾಯ 18ನೇ ವಚನದಲ್ಲಿ ನಾವು ನೋಡುವಂಥವರಾಗಿದ್ದೇವೆ ಪ್ರಿಯರೇ. ನೋಡ್ರಿ, ಸ್ತ್ರೀಯು ಯಾಕೆ ಹುಟ್ಟಿದ್ದಾಳಂತಂದೇಳಿ ಸ್ತ್ರೀಯರೊಟ್ಟಿಗೆ ಪುರುಷರು ಕೂಡ ತಿಳಿದುಕೊಳ್ಳಬೇಕೆಂದು ದೇವರು ಈ ಮಾತನ್ನು ಬರೆಸಿದನೆಂಬುದಾಗಿ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡಿಕೊಳ್ಳಬೇಕು ಮತ್ತು ಗ್ರಹಿಸಬೇಕು. ಪುರುಷನು ಒಂಟಿಯಾಗಿರುವುದು ಪುರುಷನಿಗೆ ತನ್ನ ಸಂಕಲ್ಪಕ್ಕೆ ಒಳ್ಳೆಯದಲ್ಲ ತಂದೇಳಿ ತಿಳಿದು ದೇವರು ಅವನಿಗೆ ಸ್ತ್ರೀಯನ್ನ ಸೃಷ್ಟಿ ಮಾಡಿದನು ಪ್ರಿಯರೇ. ಅಷ್ಟು ಮಾತ್ರವಲ್ಲ, ದೇವರು ಸ್ತ್ರೀಯನ್ನ ಪುರುಷನಿಗೋಸ್ಕರವಾಗಿಯೇ ದೇವರು ಉಂಟು ಮಾಡಿದ್ದಾನೆ. ಆದ್ದರಿಂದ ಸ್ತ್ರೀಯು ಪುರುಷನಿಗೆ ಸರಿಬೀಳುವಂಥ ಸಹಕಾರಿಯಾಗಿರಬೇಕು. ಯಾವಾಗಲೂ ಸರಿಬೀಳುವ ಸಹಕಾರಿ ಅಂತಂದು ಹೇಳುವಾಗ ದೇವರ ದೃಷ್ಟಿಯಲ್ಲಿ, ದೇವರ ಉದ್ದೇಶದಲ್ಲಿ, ದೇವರ ಬಯಕೆ ಇಲ್ಲವೇ ದೇವರ ಚಿತ್ತವನ್ನು ಸಮಾನವಾಗಿ ನೆರವೇರಿಸುವಂಥದ್ದು ಎಂಬ ಅರ್ಥವನ್ನು ನೀಡುವಂಥದ್ದಾಗಿದೆ. ಅಷ್ಟು ಮಾತ್ರವಲ್ಲದೆ ಪೇತ್ರನು ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 7ನೇ ವಚನದಲ್ಲಿ ನೋಡುವಾಗ ಪುರುಷನಿಗಿಂತ ಸ್ತ್ರೀಯು ಬಲಹೀನವಾದವಳು ಎಂಬುದಾಗಿ ಬರೆಯಲ್ಪಟ್ಟಿದೆ ಪ್ರಿಯರೇ. ನೋಡ್ರಿ, ದೇವರು ಪುರುಷನನ್ನ ಪ್ರಕೃತಿಯ ಮಣ್ಣಿನಿಂದ ತೆಗೆದಿದ್ದರಿಂದ ದೃಢವಾದದ್ದು, ಬಲವಾದದ್ದು ಆಗಿದೆ. ಆದರೆ ಸ್ತ್ರೀಯು ಪುರುಷನಿಂದ ತೆಗೆಯಲ್ಪಟ್ಟ ನಿಮಿತ್ತವಾಗಿ ಸ್ತ್ರೀಯು ಬಲಹೀನಳೆ. ಆದರೆ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕು, ಸ್ತ್ರೀಯು ಪುರುಷನಿಗಿಂತ ಬಲಹೀನಳೇ ಹೊರತು ಪುರುಷನಿಗೆ ದಾಸಳಲ್ಲ ಎಂಬ ವಿಷಯವನ್ನು ನೀವು ಜ್ಞಾಪಕದಲ್ಲಿಟ್ಕೊಳ್ಬೇಕು. ಅಷ್ಟು ಮಾತ್ರವಲ್ಲ, ನಾವು ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 11ನೇ ಅಧ್ಯಾಯ 8 ಮತ್ತು 9 ವಚನಗಳನ್ನು ಓದುವಾಗ ಪ್ರೇರೆ, ಪುರುಷನು ಸ್ತ್ರೀಯಿಂದ ಉತ್ಪತ್ತಿಯಾಗಲಿಲ್ಲ, ಸ್ತ್ರೀಯು ಪುರುಷನಿಂದ ಉತ್ಪತ್ತಿಯಾದಳು. ಇದಲ್ಲದೆ ಪುರುಷನು ಸ್ತ್ರೀ ನಿಮಿತ್ತವಾಗಿ ನಿರ್ಮಾಣವಾಗಲಿಲ್ಲ, ಸ್ತ್ರೀಯು ಪುರುಷನ ನಿಮಿತ್ತವಾಗಿ ನಿರ್ಮಾಣವಾದಳು ಎಂದು ಬರೆಯಲ್ಪಟ್ಟಿದೆ ಎಂಬುದಾಗಿ. ನೋಡ್ರಿ, ಪುರುಷನು ಸ್ವಂತವಾಗಿ ಸ್ತ್ರೀಯ ಸಹಾಯವಿಲ್ಲದೆ ದೇವರ ಕೆಲಸವನ್ನು ಮಾಡಲಾರನು. ಅಂದರೆ ದೇವರನ್ನ ಸ್ತುತಿಸುವುದಕ್ಕೋಸ್ಕರವಾಗಿ ಮಕ್ಕಳನ್ನು ಹೆತ್ತು ಅವರನ್ನು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿ ನಿರ್ದೋಷಿಗಳನ್ನಾಗಿ ಪರಿಶುದ್ಧರನ್ನಾಗಿ ಮಾಡುವಂಥದ್ದು ಸ್ತ್ರೀಯ ಕೆಲಸವಾಗಿದೆ. ಅದಕ್ಕಾಗಿ ಹುಟ್ಟಿದ್ದಾಳೆ. ಆದ್ದರಿಂದ ಪ್ರತಿಯೊಬ್ಬ ಸ್ತ್ರೀ ಪುರುಷರು ಈ ವಿಷಯವನ್ನು ಗ್ರಹಿಸಿಕೊಳ್ಳುವಂಥವರಾಗಿರಬೇಕು. ಯಾಕೆ ಹುಟ್ಟಿದ್ದಾಳೆ ಸ್ತ್ರೀಯು? ದೇವರ ಸಂಕಲ್ಪವನ್ನು ನೆರವೇರಿಸಿಕೊಳ್ಳುವ ನಿಟ್ಟಿನಲ್ಲಿ, ದೇವರ ಉದ್ದೇಶವನ್ನು ನೆರವೇರಿಸುವುದಕ್ಕಾಗಿ ಪುರುಷನಿಗೆ ಸಹಾಯಕಳನ್ನಾಗಿ ದೇವರು ಈ ಲೋಕದಲ್ಲಿ ಉಂಟು ಮಾಡಿದ್ದಾನೆ. ಆದರೆ ಇಂದಿನ ಪ್ರಸ್ತುತ ದಿನಮಾನಗಳನ್ನ ನಾವು ನೋಡುವಾಗ ಪ್ರತಿ ಕುಟುಂಬಗಳಲ್ಲಿ ಸ್ತ್ರೀಯ ಆಧಿಪತ್ಯವು, ಸ್ತ್ರೀಯ ಅಧಿಕಾರವು ಹೆಚ್ಚಾಗಿ ನಡೆಯುವಂಥದ್ದಾಗಿದೆ. ಸ್ತ್ರೀ ಯಾವಾಗಲೂ ಕೂಡ ಪುರುಷನಿಗೆ ಒಳಗಾಗಿ ನಡೆಯುವಂಥವಳಾಗಿರಬೇಕು. ಯಾಕೆಂದರೆ ಸಭೆಯು ಕ್ರಿಸ್ತನಿಗೆ ಶಿರಸ್ಸಾಗಿರುವ ಪ್ರಕಾರ ಪುರುಷನು ಕೂಡ ತನ್ನ ಹೆಂಡತಿಗೆ ಶಿರಸ್ಸಾಗಿದ್ದಾನೆ. ಆದ್ದರಿಂದ ಪ್ರತಿಯೊಬ್ಬ ಸ್ತ್ರೀಯರು ತಮ್ಮ ಗಂಡಂದರಿಗೆ ಅಧೀನರಾಗಿ ಒಳಗಾಗಿ ನಡೆಯುವಂಥದ್ದು ಯೋಗ್ಯವಾದದ್ದು ಎಂಬುದಾಗಿ ದೇವರು ಹೇಳುವಂಥವನಾಗಿದ್ದಾನೆ ಪ್ರಿಯರೇ. ಆದ್ದರಿಂದ ದೇವರ ಸಂಕಲ್ಪವನ್ನು ನೆರವೇರಿಸುವುದಕ್ಕಾಗಿ, ದೇವರ ಉದ್ದೇಶವನ್ನು ಈ ಭೂಮಿಯಲ್ಲಿ ಈಡೇರಿಸುವುದಕ್ಕಾಗಿ ಸ್ತ್ರೀಯು ಈ ಲೋಕದಲ್ಲಿ ನಿರ್ಮಿತವಾಗಿದ್ದಾಳೆ ಎಂಬುದನ್ನು ಪ್ರತಿಯೊಬ್ಬರು ಕೂಡ ಮನದಟ್ಟು ಮಾಡಿಕೊಂಡು ಆ ಉದ್ದೇಶಕ್ಕಾಗಿ ನಡೆಯುವಂಥವರಾಗೇ ಇರಬೇಕು. ಆ ಉದ್ದೇಶಕ್ಕಾಗಿ ನೀವೆಲ್ಲರೂ ಕೂಡ ಜೀವಿಸುವಂಥವರಾಗಿರಬೇಕೆಂಬುದಾಗಿ ದೇವರು ಬಯಸುವಂಥವನಾಗಿದ್ದಾನೆ ಪ್ರಿಯರೇ.